ಒಂದ್ ನಿಮಿಷ ರಾಮ.
One second.
ಇದು Karnataka.
You have not given me employment.
ಇದು Karnataka madam.
You have, okay, so this is India. This is India.
India ಆದ್ರೆ ಈ ಕರ್ನಾಟಕದಲ್ಲಿ Kannada main first.
This is India.
Kannada first madam, Kannada first.
I will speak Kannada.
ಈಗ ನೀವೇನ್ ಮಾತಾಡ್ತಾ ಇರೋ ತುಂಬಾ ಒಳ್ಳೇದು.
I will not speak Kannada for sure.
ಮಾತಾಡೋದೇ ಇಲ್ವಾ?
No.
ಯಾಕೆ ಮಾತಾಡೋದಿಲ್ಲ?
Hindi.
ಯಾಕೆ ಹಿಂದಿ ಮಾತಾಡ್ಬೇಕು?
Hindi.
Kannada ಮಾತಾಡ್ಬೇಕಲ್ಲ madam.
Hindi. You just talk to my SBI.
Kannada madam. Madam, ಇದು Karnataka.
You just talk to my SBI chairman.
ಇದು Karnataka. Madam, chairman ಮಾತಾಡಂಗಿಲ್ಲ. ಇದು RBI rule ಇದೆ. ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು. ನೀವು ಮ್ಯಾನೇಜರ್ ಆದ್ರೆ ಯಾಕೆ ಮಾತಾಡಬಾರ್ದಾ sir?
I will not speak Kannada.
ದಯವಿಟ್ಟು ಮಾತಾಡ್ಬೇಡಿ ಮೇಡಮ್.
ಸರ್, ನಮ್ ಜೊತೆಲಿ ಅವ್ರು
ಒಂದ್ ನಿಮಿಷ.
I will not speak
ಕನ್ನಡನೇ ಬರಲ್ಲ,
ಹಾ?
Kannada.
ಕನ್ನಡನೇ ಬರಲ್ಲ.
ಬರಲ್ಲ, ಒಂಚೂರು ಬರಲ್ಲ, ಸುಳ್ಳು ಹೇಳೋದು ಬೇಡ.
I will not speak Kannada.
Account ಎಲ್ಲಿದೆ? ಹೋಗ್ಲಿ, ಇಲ್ಲಿದ್ಯಾ? ಈ
ಇರಿ ಇರಿ ಸರ್, ಮಾತಾಡಿ ಮೇಡಮ್.
I will not speak.
ನೀವು ಮಾತಾಡಲ್ಲ ಮೇಡಮ್.
ಒಂದ್ ಸ್ವಲ್ಪನೂ ಬರಲ್ಲ.
I don't know.
ಸೂಪರ್. ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ, ಇದು SBI bank, ಚಂದಾಪುರದಲ್ಲಿರುವ SBI Surya city back side ಅಲ್ಲಿ. ದಯವಿಟ್ಟು ನೀವು ಇದನ್ನ ಎಲ್ಲರೂ ಎಚ್ಚೆತ್ಕೊಳ್ಳೋಣ. ಕನ್ನಡ ವ್ಯಕ್ತಿಗಳು, ಕನ್ನಡ ನಾವು ಏನಿದ್ರು ಕನ್ನಡಿಗರು, ನಾವು ಒಂದಾಗ್ಲೇಬೇಕು. SBI ಬ್ಯಾಂಕ್ಗೆ ನಾವು ಬುದ್ಧಿ ಕಲ್ಸೋಣ. ಆಯ್ತು, ನೋಡೋಣ. ಪ್ಲೀಸ್ ನೀವು ಎಂಟ್ರಿ, ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್, ನೀವು ವಿಡಿಯೋ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್.
Okay, fine.
ಆಯ್ತು, ನೀವು ಹಿಂದಿ ಕನ್ನಡ ಮಾತಾಡಲ್ಲ ಅಂದ್ರಲ್ಲ, Kannada ಮಾತಾಡೋದೇ ಇಲ್ಲ.
Okay, I don't know. I will never speak Kannada.
ಓಹೋ, ಸೂಪರ್ ಮೇಡಮ್, ಸೂಪರ್. ನೋಡಿ ವೀಕ್ಷಕರೇ, ಇದು ಮೇಡಮ್ ಮ್ಯಾನೇಜರ್ ಅವರು ಹೇಳಿದ್ದು ಕನ್ನಡ ನಾನು ಮಾತಾಡೋದೇ ಇಲ್ಲ ಅಂತ. ತುಂಬಾ ಉತ್ತಮ ಬಿಡಿ, ಸೂಪರ್ ಕನ್ನಡ.